ಶುಭೋದಯ. ಇಂದು ಇಪ್ಪತ್ತೇಳು ಜೂನ್ ಎರಡು ಸಾವಿರದ ಇಪ್ಪತ್ತ ಐದು. ಪ್ರತಿ ವರ್ಷ ಜೂನ್ ತಿಂಗಳ ಇಪ್ಪತ್ತಾರನೇ ತಾರೀಕಿನ ದಿನವನ್ನು, ಅಂದರೆ ನಿನ್ನೆಯ ದಿನವನ್ನು, ಅಂತಾರಾಷ್ಟ್ರೀಯ ಮಾದಕ ದ್ರವ್ಯ ದುರುಪಯೋಗ ಮತ್ತು ಅಕ್ರಮ ಸಾಗಣೆ ವಿರುದ್ಧ ದಿನವನ್ನಾಗಿ ಆಚರಿಸಲಾಗುತ್ತದೆ. ಈ ದಿನವನ್ನು ವಿಶ್ವ ಮಾದಕ ವಸ್ತು ದಿನ ಎಂಬುದಾಗಿಯೂ ಕರೆಯುತ್ತಾರೆ. ಎರಡು ಸಾವಿರದ ಇಪ್ಪತ್ತೈದರ, ಅಂದರೆ ಈ ವರ್ಷದ ಥೀಮ್ ಅನ್ನುವಂಥದ್ದು ಅಥವಾ ಘೋಷವಾಕ್ಯ ಅನ್ನುವಂಥದ್ದು "ಬ್ರೇಕ್ the cycle", ಚಕ್ರವನ್ನು ಮುರಿಯುವುದು. ಮಾದಕ ವಸ್ತು ಸೇವನೆ ಕೊಂಡಿಯಾಗಿ ಬೆಸೆದುಕೊಂಡಿರಲಾಗಿ ಆ ಕೊಂಡಿಯನ್ನು ಮುರಿಯುವಂಥದ್ದು ಅತ್ಯವಶ್ಯಕವಾಗಿದೆ. ಮಾಹಿತಿಯ ಪ್ರಕಾರ ವಿಶ್ವದಲ್ಲಿ ಮುನ್ನೂರು ಮಿಲಿಯನ್ ಜನರು ತಮ್ಮನ್ನು ಮಾದಕ ವಸ್ತು ಸೇವನೆಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ಇದರಲ್ಲಿ ಮೂವತ್ತೊಂಬತ್ತು ಪಾಯಿಂಟ್ ಐದು ಮಿಲಿಯನ್ ಜನರು ಎರಡು ಸಾವಿರದ ಇಪ್ಪತ್ತೊಂದರ ವರದಿಯ ಪ್ರಕಾರ ಈ ಮಾದಕ ದ್ರವ್ಯ ಸೇವನೆಯಿಂದ ಹಾನಿಕಾರವಾದ ಅಸ್ವಸ್ಥತೆಗಳಿಗೆ ಒಳಪಟ್ಟಿದ್ದಾರೆ. ಕೆಲವು ವರದಿಯ ಪ್ರಕಾರ ಹದಿನೆಂಟರಿಂದ ಇಪ್ಪತ್ತೈದು ವರ್ಷ ವಯಸ್ಸಿನ ಹದಿಹರೆಯರು ಈ ಮಾದಕ ವ್ಯಸನಕ್ಕೆ ಒಳಗಾಗುವಂತವರಾಗಿದ್ದಾರೆ. ಆದರೆ ಬೇರೆ ಕೆಲವು ವರದಿಗಳು ಹೇಳುವಂಥದ್ದು ಹನ್ನೆರಡರಿಂದ ಹದಿನಾಲ್ಕು ವರ್ಷ ವಯಸ್ಸಿನ ಮಕ್ಕಳು ಸಹ ಈ ಒಂದು ಚಟಕ್ಕೆ ದಾಸರಾಗುತ್ತಿದ್ದಾರೆ. ಅನೇಕ ಹದಿಹರೆಯದವರು ಮಾದಕ ದ್ರವ್ಯ ಸೇವನೆಯಲ್ಲಿ ತಮ್ಮನ್ನು ತೊಡಗಿಸಿಕೊಳ್ಳುವಂಥದ್ದು ಒಂದು ಮೋಜಿಗಾಗಿ, ಎರಡು ಇದು ಏನೆಂದು ತಿಳಿಯುವ ಕುತೂಹಲದಿಂದ, ಮೂರು ಮಾದಕ ದ್ರವ್ಯ ಸೇವನೆ ಶಾರೀರಿಕ ಆಯಾಸವನ್ನು ಮತ್ತು ಮಾನಸಿಕ ಒತ್ತಡವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ ಎಂದು ತಪ್ಪಾದ ಮಾಹಿತಿಯಿಂದ ಅಥವಾ ಸ್ವಕಲ್ಪನೆಯಿಂದ, ನಾಲ್ಕು ಹೆಚ್ಚಾಗಿ ಈ ಹದಿಹರೆಯದವರು ಸ್ನೇಹಿತರ ಮತ್ತು ಇತರರ ಒತ್ತಡದಿಂದ ಇದನ್ನು ಬಳಸಲು ಪ್ರಾರಂಭಿಸುವಂತವರಾಗಿದ್ದಾರೆ. ಮಾದಕ ವಸ್ತು ಸೇವನೆ ಕ್ರಮೇಣ ಶಾರೀರಿಕ, ಮಾನಸಿಕ ಅಸಮತೋಲನಕ್ಕೆ ಕಾರಣವಾಗಿ ವ್ಯಕ್ತಿಗಳು ಅನೇಕ ವಿಧವಾದ ಮಾರಣಾಂತಿಕ ಕಾಯಿಲೆಗಳಿಗೆ ಒಳಪಡುವಂತವರಾಗಿದ್ದಾರೆ ಮತ್ತು ಮಾದಕ ವಸ್ತು ಸೇವಿಸುವ ವ್ಯಕ್ತಿಗಳ ನಿಮಿತ್ತವಾಗಿ ಕುಟುಂಬದಲ್ಲಿ, ಸಮಾಜದಲ್ಲಿ ಅಶಾಂತಿಯು ನಿರ್ಮಾಣವಾಗುವಂಥದ್ದಾಗಿದೆ. ವಿಶ್ವ ಮಾದಕ ವಸ್ತು ದಿನದ ಆಚರಣೆಯ ಮೂಲ ಗುರಿ ಅನ್ನುವಂಥದ್ದು ಮಾದಕ ವಸ್ತು ಸೇವನೆಯಿಂದ ಆಗುವ ದುಷ್ಪರಿಣಾಮಗಳ ಕುರಿತಾಗಿ ಸಮಾಜಕ್ಕೆ, ಪ್ರತ್ಯೇಕವಾಗಿ ಇದನ್ನು ಸೇವಿಸುವಂಥವರಿಗೆ ಅರಿವನ್ನ ಮೂಡಿಸುವಂಥದ್ದಾಗಿದೆ. ಈ ಒಂದು ಜಾಗೃತಿಯ ಕಾರ್ಯಕ್ರಮದಲ್ಲಿ ಪ್ರತಿಯೊಬ್ಬರೂ ಭಾಗಿಗಳಾಗಿ ಬೆಸೆದುಕೊಂಡಿರುವ ಕೊಂಡಿಯನ್ನು ಮುರಿದು ಹಾಕಿ ಒಂದು ಅರ್ಥಪೂರ್ಣ ಸಮಾಜವನ್ನು ಕಟ್ಟುವುದಕ್ಕೆ ತಮ್ಮನ್ನು ತೊಡಗಿಸಿಕೊಳ್ಳಬೇಕಾಗಿದೆ. ಯೂದನು ತನ್ನ ಪತ್ರಿಕೆಯಲ್ಲಿ ಬರೆದಿರುವ ವಾಕ್ಯ ಪ್ರತಿ ಕ್ರೈಸ್ತರಿಗೆ ಅವರ ದೌತ್ಯ ಏನೆಂಬುದನ್ನು ತಿಳಿಸುವಂಥದ್ದಾಗಿದೆ. ಆ ವಾಕ್ಯವು ಇಂತಿದೆ: ಕೆಲವರನ್ನು ಬೆಂಕಿಯ ಬಾಯೊಳಗಿಂದ ಎಳಕೊಂಡು ರಕ್ಷಿಸಿರಿ. ಪ್ರಿಯರೇ, ದೇವರು ನಮಗೆ ವಹಿಸಿರುವ ದೌತ್ಯ ಅನ್ನುವಂಥದ್ದು ಮೇಕ್ ಡಿಸೈಪಲ್ಸ್, ಶಿಷ್ಯರನ್ನು ಮಾಡಿರಿ. ಶಿಷ್ಯರನ್ನು ಮಾಡುವುದು ಕ್ರೈಸ್ತರ ಐಚ್ಛಿಕ ಸೇವೆಯಲ್ಲ. It is not an optional. ಅದು ಕ್ರೈಸ್ತ ಧರ್ಮದ ಹೃದಯ ಬಡಿತವಾಗಿದೆ. ಈ ಮುಂಜಾನೆಯಲ್ಲಿ ಸರ್ವಶಕ್ತನಾದ ದೇವರು ಈ ಮಾತುಗಳ ಮೂಲಕ ನಿಮ್ಮನ್ನು ಆಶೀರ್ವದಿಸಲಿ.